ಬೆಂಗಳೂರಿನಲ್ಲಿ ಎಲ್ಲಾ ಕಡೆ ಕೂಡ ಇಂಗ್ಲಿಷ್ ನಾಮಫಲಕಗಳು ರಾರಾಜಿಸ್ತಾ ಇರ್ತವೆ. ಇದನ್ನ ಖಂಡಿಸಿ ಕರವೇ ನಾರಾಯಣಗೌಡರ ಬಣ ಮತ್ತು ಕರವೇ ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಪ್ರತಿಭಟನೆಯನ್ನ ನಡೆಸ್ತಾರೆ. ಆದ್ರೆ ಅವರ ಪ್ರತಿಭಟನೆ ಶಾಂತಿಯುತವಾಗಿರ್ಲಿಲ್ಲ. ಸಾಮಾಜಿಕವಾಗಿ ಒಂದ್ ರೀತಿ ಕೆಟ್ಟ ಸಂದೇಶ ಹೋಗೋ ತರ ಇತ್ತು. ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡಿದ್ರು, ಅದೆಷ್ಟೋ ಬಸ್ಗಳಿಗೆ ಕಲ್ಲನ್ನ ಎಸೆದ್ರು, ಜೊತೆಗೆ ನಾಮಫಲಕಗಳನ್ನ ಒಡೆದು ಹಾಕಿದ್ರು. ಈ ರೀತಿಯಾದಂತ ಕಾರಣ ಅವರನ್ನ ಪೊಲೀಸರು ಪರಪ್ಪನ ಅಗ್ರಹಾರದ ದಾರಿಯನ್ನ ತೋರಿಸಿದ್ರು. ಇದೀಗ 25 ಜನರಕ್ಕೂ ಹೆಚ್ಚಿನ ಜನರನ್ನ ಪೊಲೀಸರು ಬಂಧಿಸಿದ್ರು. ಬಿಎಂಟಿಸಿ ಬಸ್ ನಲ್ಲಿ ಅವರೆಲ್ಲರನ್ನೂ ಕೂಡ ಹಾಕೊಂಡು ಹೋಗಿದ್ರು. ಆದ್ರೆ ಇದೀಗ ಅವರಲ್ಲಿ 15 ಜನರಿಗೆ ಜಾಮೀನು ಸಿಕ್ಕಿದೆ. ಬನ್ನಿ ಹಾಗಾದ್ರೆ ಅವರಿಗೆ ಜಾಮೀನು ಸಿಕ್ಕ ಹಿನ್ನೆಲೆಯಲ್ಲಿ ಯಾವ ರೀತಿ ತಯಾರಿನ ನಡೆಸ್ಕೊಳ್ಳಲಾಗಿತ್ತು ಅಂದ್ರೆ, ಅವ್ರ ಆಚೆ ಬಂದ ತಕ್ಷಣ ಮತ್ತೆ ಗಲಾಟೆಗಳು ಶುರು ಆಗಬಹುದು, ಅಥವಾ ಅವ್ರ ಬೆಂಬಲಿಗರು ಮತ್ತೆ ಅವ್ರಿಗೋಸ್ಕರ ಹೊರಗಡೆ ಬಂದು ಕಾದು ಪೊಲೀಸರ ವಿರುದ್ಧ ಮತ್ತೆ ಪ್ರತಿಭಟನೆ ಮಾಡಬಹುದು. ಹೀಗೆ ಬೇರೆ ಬೇರೆ ಸಾಧ್ಯತೆಗಳಿರ್ತವೆ. ಸಂಭಾವ್ಯ ಸಾಧ್ಯತೆಗಳ ಬಗ್ಗೆ ಅಥವಾ ಒಂದ್ ರೀತಿ ಪರಿಸ್ಥಿತಿಗಳನ್ನ ಹತೋಟಿಗೆ ತರೋದಕ್ಕೆ ಅಂತ ಹೇಳಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಪೊಲೀಸರು ಕೈಗೊಂಡಿದ್ರು. ಯಾವ ರೀತಿ ಇತ್ತು, ಯಾವ ರೀತಿ ಬಂದೋಬಸ್ತನ್ನ ಏರ್ಪಡಿಸಲಾಗಿತ್ತು ಅನ್ನೋದರ ಡೀಟೇಲ್ಸ್ ಅನ್ನ ಕೊಡ್ತೀವಿ ಈ ವರದಿಯಲ್ಲಿ.
ಜೈಲು ಸೇರಿದ್ದ ಕರವೇಯ ಕಾರ್ಯಕರ್ತರು 15 ಜನ ಈಗ ಬಿಡುಗಡೆಯಾಗಿದ್ದಾರೆ. ಬುಧವಾರ ಲ್ಯಾವೆಲ್ಲೆ ರಸ್ತೆಯಲ್ಲಿರುವಂತಹ ಇಂಗ್ಲಿಷ್ ಬೋರ್ಡ್ ಒಡೆದು ಹಾಕಿದ ಹಿನ್ನೆಲೆಯಲ್ಲಿ ಕಬ್ಬನ್ ಪಾರ್ಕ್ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದರು. ಬುಧವಾರ ರಾತ್ರಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದ 15 ಜನ ಕರವೇ ಕಾರ್ಯಕರ್ತರಿಗೆ 8ನೇ ಎಸಿಎಂಎಂ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. ಇನ್ನು ಜಾಮೀನು ಸಿಕ್ಕಿದ್ದ ಹಿನ್ನೆಲೆಯಲ್ಲಿ ಗುರುವಾರ ರಾತ್ರಿ ಪರಪ್ಪನ ಅಗ್ರಹಾರದಿಂದ ಕರವೇ ಕಾರ್ಯಕರ್ತರು ಬಿಡುಗಡೆಯಾಗಿದ್ದು, ಕರವೇ ಕಾರ್ಯಕರ್ತರು ಜೈಲಿನಿಂದ ಬಿಡುಗಡೆಯಾಗುವ ಮೊದಲು ಜೈಲು ರಸ್ತೆಯನ್ನ ಸಂಪೂರ್ಣ ಬಂದ್ ಮಾಡಲಾಗಿತ್ತು. ಬ್ಯಾರಿಕೇಡ್ ಹಾಕಿ ಎಲ್ಲಾ ವಾಹನಗಳ ಸಂಚಾರವನ್ನ ನಿಷೇಧ ಮಾಡಲಾಗಿತ್ತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪರಪ್ಪನ ಅಗ್ರಹಾರದಲ್ಲಿ ಪೊಲೀಸರು ಭದ್ರತೆಯನ್ನ ಕೈಗೊಂಡಿದ್ದು ಒಂದೆಡೆ ಆದ್ರೆ, ಕರವೇಯ ರಾಜ್ಯಾಧ್ಯಕ್ಷ Narayana Gowda ಅವರು ಇನ್ನು ಕೇಂದ್ರ ಕಾರಾಗೃಹದಲ್ಲೇ ಇದ್ದು ಅವರಿಗೆ ಜಾಮೀನು ಇನ್ನೂ ದೊರೆತಿಲ್ಲ. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಕರವೇ ಕಾರ್ಯಕರ್ತರು, ಸಾರ್ವಜನಿಕ ಆಸ್ತಿಗಳಿಗೆ ಹಾನಿ ಮಾಡಿದವರು ಬೇರೆಯವರಾಗಿದ್ದಾರೆ, ಅಮಾಯಕರನ್ನ ಬಂಧಿಸಿ ಕಳುಹಿಸಿದ್ದಾರೆ. ಮುಂದಿನ ತಿಂಗಳ 22ರವರೆಗೆ ಸರ್ಕಾರಕ್ಕೆ ಗಡುವನ್ನ ನೀಡಿದ್ದು, ಈ ಡೆಡ್ಲೈನ್ ಬಳಿಕ ಮುಂದಿನ ಹೋರಾಟದ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತದೆ ಎಂದು ಖಡಕ್ ಆಗಿ ಎಚ್ಚರಿಕೆಯನ್ನ ನೀಡಿದಂತಾಗಿದೆ. ಅಷ್ಟಕ್ಕೂ ಈ ಬಗ್ಗೆ ಸರ್ಕಾರದ ನಿಲುವು ಏನು ಎಂಬುದನ್ನ ನಾವು ನೀವೆಲ್ಲ ಕಾಯ್ದು ನೋಡಬೇಕಾಗಿದೆ.